Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಓ ಐತಿ.
ನನ್ನ ಮಗಳಿಗೆ ರೆಡಿ ಮಾಡ್ತಾಯಿದ್ದೆ ಸ್ಕೂಲ್ಗೆ. ನನ್ನ ಮಗ ಆಟ ಆಡ್ತಾಯಿದ್ದ.
ಆ
ಹಾಗೆ ನನ್ನ ಮಗಳು ರೈಮ್ಸು ಪ್ರಾಕ್ಟೀಸ್ ಮಾಡ್ತಾಯಿದ್ದಾಳೆ. ಎಕ್ಸಾಮ್ ಇದೆಯಲ್ವಾ, ಅದಕ್ಕೆ ಓರಲ್ಲಿದ್ದೆ ಇವತ್ತು.
ಅ I E T U O A E I O O ಔ ಅ ಮ ಹ.
ರೈಮ್ಸು ಮತ್ತು ಎಲ್ಲ ಪ್ರಾಕ್ಟೀಸ್ ಮಾಡ್ತಾಯಿದ್ಲು.
ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಣ ಯ ರ ಲ ವ ಶ ಶ ಶ ಹ ಲ ಪ ಪ ಬ ಬ ಯ ರ ಶ ಹ ಲ ಚ ಚ ಜ ಜ ಞ ಟ ಠ ಡ ಢ ಣ ಯ ರ
ಹೇಳು, ಅಕ್ಕ ಐ ಹೇಳ್ಕೊಡ್ತಾಳೆ ನೋಡು. ಹೇಳು, ಅ ಆ.
ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಯ ರ ಲ ವ ಶ ಶ ಶ ಹ ಲ ಪ ಪ ಬ ಬ ಮ ಯ ರ ಲ ವ ಶ ಶ. One finger, two finger, cut, cut, cut. Three finger, three finger, bend, bend, bend. Four finger, four finger, clock, clock, clock.
Dance ಆಡಿದ್ದಾಳು.
Five finger, five.
Dance ಹೆಂಗೆ ಡ್ಯಾನ್ಸ್ ಆಡೋದು?
No, my God, no, ಅಂದರ. What name of the story? The Monkeys and the Captain. One day the captain was, was going to self his caps on the very water, sat under a tree to rest his shampoo and trumpet asleep. When the captain woke up, he saw many monkeys on the tree with his cap on their head. He asked the monkeys to remove the cap. The monkeys did not. He was very angry. He retrieved his cap, say and the singer. ಕೋಪ ಮಾಡ್ಕೋಬೇಕು. ಶೇ ಮಕ್ಕಳೇ, ಕೋಪ ಮಾಡ್ಕೊ. He retrieved, retrieved his cap.
ಹೇಳು, ರೈಮ್ಸ್ ಹೇಳು, rhymes.
She, one day the captain was the hair and the name of the story.
ಡಿಷ್ಕೆ ನಿಮ್ಗೆ ಡಿಷ್ಕೆ ಹೇಳು, ಸ್ಟೋರಿ ಹೇಳು, name of the story.
Name of the story, you know, you know.
ಹ್ಞೂ ಹೇಳು ಹೇಳು, ಸ್ಟೋರಿ ಪ್ರಾಕ್ಟೀಸ್ ಮಾಡ್ತಿದ್ದೀವಿ.
Name of the story, The Monkeys and the Capsule.
ಇತ್ತು.
One day the capturer was going to pay to chef his steps on the very water, sat under the tree to rest he shampoo and to pay asleep. When the capturer woke up, he saw many monkeys on it with his caps on their head. He asked the monkeys to eat and the cap. The monkeys did not. He was very angry. He threw his cap, saying, listen, all the monkeys threw the cap on the cap, I picked up.
I went on to northern. There is always a day out of every difficulty. One finger, one finger, tap, tap, tap. Two finger, two finger, cut, cut, cut. Three finger, three finger, bend, bend, bend. Four finger, four finger, curve, curve, curve.
ಜೋರಾಗಿ
Five finger, five finger, bye, bye, bye. Butterfly, butterfly, papa, butterfly, butterfly. Down, down, down.
ಈ ಕಡೆ ತಿರು.
Butterfly, butterfly. In, in, in. Butterfly, butterfly. Out, out, out. Butterfly, butterfly. Where are you going? Out in a garden. Dancing, dancing. Pretty, pretty butterfly. No, one, no caps in his.
ಹಾಕಲ್ಲ.
He looked up. He saw many. ಬಾರೆ ನಾನು ಹಾಕ್ತೀನಿ. He saw many monkeys on the tree with his caps on. He asked the monkeys to return the cap. The monkeys didn't. He ma practice ma. He was very angry. He threw his cap seen in the single one. ಅಮ್ಮ, ನಂಗೆ ಜಾಸ್ತಿ ಹಾಕ್ಬೇಡ, ಸ್ವಲ್ಪ ಹಾಕ್ತೀಯಾ? ಅಮ್ಮ, ಸ್ವಲ್ಪ ಹಾಕ್ತೀಯಾ? ನಾನು ಜಾಸ್ತಿ ಹಾಕೋದಲ್ಲ, ಇಷ್ಟು ಚಿಕ್ಕದಾಗೆ ಹಾಕು, ಸ್ವಲ್ಪ ಹಾಕು. ಜಾಸ್ತಿ ಬೇಡ ಯಾಕೆ ಸುಮ್ಮನೆ ನಾನು ಬರ್ತೀನಿ.
ಅಕ್ಕ.
Wow, ಇಟಿ thank you. ಇದೇ ಎತ್ಕೊಂಬೋಗಮ್ಮ. ನಿನ್ ಗು ನಿನ್ ಗುಡ್ಡು ಎತ್ಕೊಂಡು ಹೋಗು, ಎತ್ಕೊಂಡು ಹೋಗಮ್ಮ. ನಿನ್ ಬ್ಯಾ ಬ್ಯಾ ಗುಡ್ಡು ನೀನು, ನಾನು ಗುಡ್ಡು, ನೀನು ಗುಡ್ಡು, ಅಮ್ಮನ bag. T H C L A Y D C L E Y C H E R. ನಂಗೊಂದು ಬೇಕು.
ತಿರುಗಿ
ಅಯ್ಯಪ್ಪ,
ತಿರುಗಿ ಈ ಕಡೆ ಕಾ.
ಅದರ ಇದು
ಕಾ.
ಬೊಟ್ಟಕ್ಕಿ ಇದು.
ಕೂತ್ಕೊಳ್ಳ. ಇಟ್ಟಿ ಬಾಯಲ್ಲಿ ಹೊಟ್ಟೆಗೆ ತಿನ್ನು.
ಸ್ವಲ್ಪ.
ಅಕ್ಕ ಅಕ್ಕ.
ನನ್ನ ಮಗಳು ಹೇಳ್ತಾ ಇದ್ದಾಳೆ, ಅಮ್ಮ ಊಟ ಸ್ವಲ್ಪ ಹಾಕು ಇವತ್ತು ಅಂತ. ಅದಕ್ಕೆ ಬಾಕ್ಸ್ಗೆ ಊಟ ಸ್ವಲ್ಪ ಹಾಕ್ಬಿಟ್ಟು ನೋಡಿ, ಫ್ರೂಟ್ಸ್ ಜಾಸ್ತಿ ಹಾಕೋಣ ಅಂತ ಹೇಳ್ಬಿಟ್ಟು ಕಲ್ಲಂಗಡಿಕಾಯಿ ಕಟ್ ಮಾಡ್ತಾಯಿದ್ದೀನಿ.
One, two.
ಹ್ಞೂ.
ಕಳ್ಸ್ಕೊಬನ್ನಿ.
ಇವತ್ತು ಬೆಳಗ್ಗೆನೇ ಸಾಂಬಾರು ಮಾಡಿಬಿಡೋಣ ಅಂತೇಳಿ ಕಾಳೆಲ್ಲ ನೈಟೇ ನೆನೆಸಿಟ್ಟಿದ್ದೆ. ಅವರೆಕಾಳು ಮತ್ತು ಕಡಲೆಕಾಳು, ಬಟಾಣಿ ಎಲ್ಲ ನೆನೆಸಿಟ್ಟಿದ್ದೆ. ಕುಕ್ಕರ್ಗೆ ಹಾಕಿ ವಿಸಿಲ್ ಹೊಡ್ಸ್ಕೊಳ ಅಂತೇಳ್ಬಿಟ್ಟು ತೊಳೆದು ವಿಸಿಲ್ ಹೊಡ್ಸ್ಕೊಂಡಾಯಿತು. ಅದಾದಮೇಲೆ ನೋಡಿ, ಇದಕ್ಕೆ ಒಂದೆರಡು ಟೊಮೆಟೊ, ಮಸಾಲೆ ಹುರ್ಕೊಳ್ಳೋದಕ್ಕೆ ಟೊಮೆಟೊ ಎರಡು, ಒಂದು ಈರುಳ್ಳಿ ಸ್ವಲ್ಪ ದಪ್ಪದು, ಒಂದೆರಡು ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಶುಂಠಿ ಇಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ ಮಸಾಲೆಗೆ. ನೋಡಿ, ಈ ಥರ ಫ್ರೈ ಮಾಡ್ಕೊಂಡಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಅದಕ್ಕೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಒಂದು ಚಮಚ ಆಗೋಷ್ಟು ಧನಿಯಾ ಪುಡಿ, ಅರ್ಧ ಚಮಚ ಆಗೋಷ್ಟು ಖಾರದ ಪುಡಿ, ಒಂದು ಸ್ವಲ್ಪ ನೀರು ಇಷ್ಟನ್ನ ಹಾಕ್ಕೊಂಡು ನುಣ್ಣಗೆ ರುಬ್ಕೊತೀನಿ. ನೋಡಿ, ಈ ಥರ ರುಬ್ಕೊಂಡಾಯಿತು. ಮಸಾಲೆ ರುಬ್ಕೊಂಡಾದ್ಮೇಲೆ ಆಗಲೇ ಹೇಳಿದ್ನಲ್ಲ, ಕುಕ್ಕರಲ್ಲಿ ಒಂದು ವಿಸಿಲ್ ಹೊಡ್ಸ್ಕೊಂಡಿದ್ದೆ ಕಾಳು ಎಲ್ಲನೂ ಅಂತ. ಅದಕ್ಕೆ ಒಂದು ಆಲೂಗಡ್ಡೆ ಹಾಕಿ ವಿಸಿಲ್ ಹೊಡ್ಸ್ಕೊಂಡಿದ್ದೆ. ಅದು ಮಸಾಲೆ ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸಾಂಬಾರೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಟೇಸ್ಟ್ ಚೆಕ್ ಮಾಡಿಬಿಟ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಆಗಲೇ ಕಾಳು ಬೇಯಿಸೋದಕ್ಕೆ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೆ. ಇವಾಗ ಸಾಂಬಾರೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಟೇಸ್ಟ್ ಚೆಕ್ ಮಾಡಿದ್ಮೇಲೆ ಸಾಲ್ಟ್ ಸ್ವಲ್ಪ ಕಮ್ಮಿ ಅನ್ನಿಸ್ತು ನನಗೆ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಒಂದು ಬಾ ಬದನೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಆಗಲೇ, ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಂಡು ನೋಡಿ ಈ ಥರ ಚೆನ್ನಾಗಿ ಕುದಿ ಬರಬೇಕು. ಅಲ್ಲಿವರೆಗೂ ಕುದಿಸ್ಕೊಂಡಾದ್ಮೇಲೆ ನೋಡಿ, ಈ ಕಡೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಒಂದು ಬಾಣಲಿ ಇಟ್ಟು ಒಂದೆರಡು ಚಮಚ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ನಲ್ಲ, ಅದನ್ನು ಸಾಂಬಾರಿಗೆ ಸೇರಿಸ್ಕೊಂಡಾಯಿತು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸಾಂಬಾರು ಕಾಳು ಸಾಂಬಾರು ರೆಡಿ ಆಯಿತು. ಈಗ ಮಧ್ಯಾಹ್ನಕ್ಕೆ ಮುದ್ದೆ ಮಾಡಿದ್ದೆ. ಮುದ್ದೆ ಜೊತೆಗೆ ಕಾಳು ಸಾಂಬಾರು ಸರ್ವ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.